R C B cup, C S K chip.
Toothpaste
ಉಪ್ಪು ನಮ್ಮ ಬಾಸು ಅಪ್ಪು. ಮಾಂತಕ್ಕೆ J C B R C B. Toothpaste ಉಪ್ಪು, ನಮ್ಮ ಬಾಸು ಅಪ್ಪು, ಹೊಡಿತಾರೆ ಕಪ್ಪು.
ಆರೆಂಜ್ ಕ್ಯಾಪನ್ನು ನಮ್ಮದೇ,
ಕಪ್ಪುನು ನಮ್ಮದೇ. ತಲೆ ಬಗ್ಸೋದೇ ಇಲ್ಲ, ತಲೆ ಎತ್ತೆ ಮೆರಿತೀವಿ ಎಲ್ಲಿ ನೋಡಿದ್ರು. ಮತ್ತೆ ಆಗದೆ ಇದ್ರು ನೆಕ್ಸ್ಟ್ ವರ್ಷ ಮತ್ತೆ ಕಾಯ್ಕೊಂಡಿರ್ತೀವಿ, ನೊಂದ ಜೀವಗಳು ನಮ್ಮದು.
ನಾಳೆ R C B match ಐತೆ ಗೊತ್ತಾ ನಿಮಗೆಲ್ಲ? ಯಾರ ಮೇಲೆ ಇರೋದು?
R C B ಮತ್ತೆ C S K.
C S K ಯಾವ್ದು ಗೆಲ್ಲುತ್ತೆ?
R C B.
R C B ಪಕ್ಕ ಗೆಲ್ಲುತ್ತೆ.
ಪಕ್ಕ.
ಯಾರಿಷ್ಟ ನಿಮ್ಗೆ ಆರ್ ಸಿ ಬಿಲಿ?
ವಿರಾಟ್ ಕೊಹ್ಲಿ.
ಸರ್, ನಾಳೆ R C B ಮತ್ತು C S K match ಐತೆ ಗೊತ್ತಾ ಅದು?
ಹಾಂ, ಗೊತ್ತು.
ಯಾರು ಗೆಲ್ಬೋದು ಸರ್?
ಆರ್ ಸಿ ಬಿನೇ.
R C B ಪಕ್ಕ.
ಹಾಂ, ಪಕ್ಕ.
ಹದಿನೆಂಟು ರನ್ನಿಂದ ಗೆಲ್ಲಬೇಕು.
ಕಾಯ್ಕೊಂಡಿದ್ದೀವಿ ಪಕ್ಕ. ನಾಳೆ R C B match ಗೆಲ್ಲೇ ಗೆಲ್ಲುತ್ತೆ.
ಫೈನಲಿಗೆ ಹೋಗ್ತಾರಾ?
ಹೋಗ್ತಾರೆ, ಯಾಕೆ ಹೋಗಲ್ಲ? ಹೋಗೇ.
ಸರ್, ಯಾರು ಸರ್ ನಿಮ್ಮ ಫೇವ್ರೇಟ್ ಯಾರು ಸರ್ ಆರ್ ಸಿ ಬಿಲಿ?
ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ. ಎಷ್ಟು ಹೊಡಿಬೋದು ಸರ್ ನಾಳೆ ಇರೋ ಮ್ಯಾಚಲ್ಲಿ?
ವಿರಾಟ್ ಪಕ್ಕ ಹಾಫ್ ಸೆಂಚುರಿ ಮೇಲೇ ಮಾಡ್ಬೋದು.
ಇವಾಗ ಹಂಡ್ರೆಡಲ್ಲಿ ಹಣ್ಣು ಎರಡು ಹಂಡ್ರೆಡ್.
ಆರೆಂಜ್ ಕಪ್ಪುನು ನಮ್ಮದೇ, ಈ ಸಲ ಕಪ್ಪುನು ನಮ್ಮದೇ,
ಆರೆಂಜ್ ಕ್ಯಾಪನ್ನು ನಮ್ಮದೇ.
ಕಪ್ಪುನು ನಮ್ಮದೇ.
ಈ ಸತಿ ಇದೆ ವಿರಾಟ್ ಕೊಹ್ಲಿ ಹತ್ರ ಹತ್ರ.
ಹಾಂ, ವಿರಾಟ್ ಕೊಹ್ಲಿ ಬಿಟ್ಕೊಡಲ್ಲ, ಹೇಳಿದಾರಲ್ಲ, ಬಿಟ್ಕೊಡೋದೇ ಇಲ್ಲ ಆರೆಂಜ್ ಕಪ್ ಮಾತ್ರ, ಕ್ಯಾಪ್ ಮಾತ್ರ.
ಸ್ಟಾರ್ಟಿಂಗ್ ಒಂದು ಏಳು ಮ್ಯಾಚು ಕಂಟಿನ್ಯೂಸ್ ಸೋತ್ಕೊಂಬಂದ್ರು, ಇವಾಗ ಒಂದು ಐದು ಮ್ಯಾಚು ಕಂಟಿನ್ಯೂಸ್ ಆಗಿ ಗೆದ್ದವ್ರೆ.
ಅದಕ್ಕೆ ಕಂಟಿನ್ಯೂಸ್ ಆಗಿ ಮ್ಯಾಚ್ ಗೆಲ್ ಗೆದ್ಕೊಂಡು ಬಂದಿರೋದು. ಮತ್ತೆ ಸೆವೆನ್ ಮ್ಯಾಚ್ ಗೆದ್ಕೊಂಡು ಬಂದಂಗೆ, ಇನ್ನು ಸೆವೆನ್ ಮ್ಯಾಚ್ ಸೋತಿದ್ದಾರೆ, ಮತ್ತೆ ಇನ್ನು ಸೆವೆನ್ ಮ್ಯಾಚ್ ಗೆದ್ದಂಗೆ. ಫೈವ್ ಮ್ಯಾಚ್ ಆಲ್ರೆಡಿ ಗೆದ್ದವ್ರೆ, ಇನ್ನೆರಡು ಮ್ಯಾಚ್ ಗೆಲ್ಲಬೇಕಷ್ಟೇ.
ಇವಾಗ ಈ ಸತಿ ಕಪ್ಪು ಈ ಸತಿ ಕಪ್ಪು ಅಂತ ಹೇಳ್ಬಿಟ್ಟು ಅವತ್ತಿಂದ ಕಪ್ ನಮ್ದು ಆಗಿಲ್ಲ. ಈ ಸತಿ ಏನಾದ್ರು ಕಪ್ಪು ಆಗುತ್ತಾ?
ಹಾಗೆ ಆಗುತ್ತೆ, ಆಗದೆ ಇದ್ರು ನೆಕ್ಸ್ಟ್ ವರ್ಷ ಮತ್ತೆ ಕಾಯ್ಕೊಂಡಿರ್ತೀವಿ, ನೊಂದ ಜೀವಗಳು ನಮ್ಮದು.
ಸಪ್ ಸಪೋರ್ಟ್ ಇರುತ್ತೆ
ಪಕ್ಕ ಆರ್ ಸಿ ಬಿ ಅಭಿಮಾನಿಗಳು ಸಪೋರ್ಟ್ ಇರುತ್ತೆ ಅಂತೂ.
ಸರ್. ಹೆಣ್ಮಕ್ಳು ಕಪ್ ಹೊಡೆದ್ರು, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹಾಂ, ಫುಲ್ ಹ್ಯಾಪಿ. ಆರ್ಸ್ ಇದು ಪಿ ಜಿ ಟೋಲೆಲ್ಲ ಸು ಫುಲ್ಲು ಸೆಲೆಬ್ರೇಷನ್ ಎಲ್ಲ ಮಾಡಿದ್ರು. ಆ ವಿಡಿಯೋಸ್ ಎಲ್ಲ ತೆಗ್ದು ತೆಗ್ದಿದ್ದೀವಿ. ಒಟ್ಟಿನಲ್ಲಿ full happy, R C B cup ಗೆದ್ದಿದ್ದಾರಂತ. ಗಂಡು ಮಕ್ಳು ಗೆಲ್ಲದೆ ಇದ್ರೂ ಹೆಣ್ಮಕ್ಳು ಗೆದ್ದವರಲ್ಲ ಅಂತೂ ಫುಲ್ ಹ್ಯಾಪಿ. ಒಟ್ಟಿನಲ್ಲಿ ಒಂದು ಕಪ್ಪಾದರೂ ಸಿಕ್ಕಿದೆಯಲ್ಲ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಇನ್ನು ಎರಡು ಸಾವಿರದ ಇಪ್ಪತ್ತ ಐದರಲ್ಲಾದರೂ ಗೆದ್ದಿಲ್ಲ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಾದರೂ ಪಕ್ಕ ಗೆಲ್ತಾರೆ.
ಸೊ ಎಲ್ಲ ಮ್ಯಾಚು ಫೈನಲಿಗೆ ಹೋಗ್ತಾರೆ, ಫೈನಲ್ಗೆ ಹೋಗಿ ಸೋಲ್ತಾರೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಫೈನಲ್ವರೆಗೂ ಹೋಗಿ ಗೆಲ್ತವ್ರೆ ಅಂದರೆ ಬೇರೆಯವ್ರಿಗೆ ಭಯ ಹುಟ್ಸು ಮೇಲೆ ಹೋಗ್ತವ್ರೆ ಹೊರತು ಲಾಸ್ಟಲ್ಲಿ ಸೋತೋಗ್ತಾ ಇದ್ದಾರೆ. ಅದು ಒಂದು ಮನಸ್ಸಿಗೆ ಬೇಜಾರಾಗಿದೆ. ಆದರೂ ಪರವಾಗಿಲ್ಲ, ನಾವು ರೆಕಾರ್ಡನ್ನು ಸೃಷ್ಟಿ ಮಾಡ್ತಾನೆ ಹೋಗ್ತಾ ಇರ್ತೀವಿ, ಯಾವತ್ತೂ ಕೆಳಗಡೆ ಅಂತೂ ಇರಲ್ಲ, ತಲೆ ಬಗ್ಸೋದೇ ಇಲ್ಲ, ತಲೆ ಎತ್ತೆ ಮೆರಿತೀವಿ ಎಲ್ಲಿ ನೋಡಿದ್ರು, ಅದಂತೂ ಪಕ್ಕ.
ಸರ್, ಬೌಲಿಂಗು ಈ ಸತಿ ಯಾಕೋ ಅಷ್ಟೊಂದು ಇದಿಲ್ಲ ಆರ್ ಸಿ ಬಿಲಿ.
ಸ್ಟಾರ್ಟಿಂಗ್ ಬೌಲಿಂಗ್ ಸರಿ ಇಲ್ಲ, ನನಗೂ ಮನಸ್ಸು ಬೇಜಾರಾಯಿತು. ಆದರೆ ಮತ್ತೆ ಮತ್ತೆ ಬರ್ತಾ ಬರ್ತಾ ಆ, ಸಿರಾಜು ಅವರೆಲ್ಲ ಚೆನ್ನಾಗಿ ಆಡ್ತಾ ಬಂದರು. ಪರವಾಗಿಲ್ಲ, ಇವಾಗ ಬೌಲಿಂಗು ಸ್ವಲ್ಪ ಇಂಪ್ರೂವ್ ಆಗಿದೆ. ಇನ್ನು ಚೇಸಿಂಗ್ ನೋಡ್ಕೋಬೇಕು ನಾಳೆ.
ಸರ್, ಇನ್ನು ಬೌಲಿಂಗ್ ಈ ಥರನೇ ಆದರೆ ನಾಳೆ ಮ್ಯಾಚು ತುಂಬ ಕಷ್ಟ ಆಗುತ್ತೆ ಗೆಲ್ಲೋದಕ್ಕೆ.
ಅದು ನಿಜಾನೇ, ಆದರೆ ಏನೋ ಒಂದು ಮಾಡ್ತಾರಂತ ಒಂದು ಕಾನ್ಫಿಡೆನ್ಸ್ ಅಂತೂ ಐತೆ. ಪಕ್ಕ ಗೆಲ್ಲೇ ಗೆಲ್ತೀವಿ.
ಸರ್, ನೀವೇನಕ್ಕೆ ಇಷ್ಟಪಡ್ತೀರಾ RCB ಬಗ್ಗೆ?
ನಾವು ಇನ್ನೇನು ಹೇಳೋಕ್ಕಿಲ್ಲ, ಎಲ್ಲ ಅವರೇ ಹೇಳ್ಬಿಟ್ರು. ಪಕ್ಕ ನಾಳೆ RCB ಗೆಲ್ಲುತ್ತೆ. ನಮ್ಮ ವಿರಾಟ್ ಕೊಹ್ಲಿ ಅವ್ರು ಹೇಳಿದಾರಲ್ಲ, ಇದು ಹೊಸ ಅಧ್ಯಾಯ ಅಂತ, ಹೊಸ ಅಧ್ಯಾಯವನ್ನು ಸೃಷ್ಟಿ ಮಾಡ್ತಾರೆ, ಗೆಲ್ಬೋದು.
ಹಾಂ Sir, C S K R C B ಅಂದರೆ ಒಳ್ಳೆ ಪಾಕಿಸ್ತಾನ ಇಂಡಿಯಾ ಮ್ಯಾಚ್ ಅಷ್ಟೇ ಫುಲ್ ಫೇಮಸ್ಸು. ಏನಾರು ಒಂದು C S K R C B match ಬರ್ತೈತೆ ಅಂದರೆ ಎಲ್ಲ ಸ್ಟೇಟಸಲ್ಲಿ ಒಳ್ಳೆ ಮಹಾ ಯುದ್ಧ ಥರ, ಮಹಾಭಾರತದಲ್ಲಿ ಯುದ್ಧ ಬರಲ್ವ, ಅದೇ ಥರನೇ ಸ್ಟೇಟಸ್ ಹಾಕ್ಕೊಂಡು ಫುಲ್ ಇದಾಗಿರ್ತಾರೆ. ಯಾಕೆ ಈ ಥರ ಆಗ್ತೈತೆ? ಒಂದೇ ಸ್ಟೇಟಲ್ಲಿ ಇದ್ಕೊಂಡು ನಾವು ಇಂಡಿಯನ್ಸ್ ಆಗಿ ಈ ಥರ ಪಾಕಿಸ್ತಾನ ಇಂಡಿಯಾ ಮ್ಯಾಚ್ ನೋಡ್ತಾರ ನೋಡ್ತಾ ಇದ್ದೀವಿ. ಇದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ನನಗೆ ಅಷ್ಟೊಂದು ಐಡಿಯಾ ಇಲ್ಲ ಅದ್ರ ಬಗ್ಗೆ ಏನು ಹೇಳೋಕ್ಕೆ. ಬಟ್ ಯಾಕಂದರೆ ಅವರು ಧೋನಿ ಫ್ಯಾನ್ ಅಂತ ಆ ಟೀಮ್ ಸಪೋರ್ಟ್ ಅಲ್ಲ, ಧೋನಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಏನು ಮಾಡೋಕ್ಕಾಗಲ್ಲ ಅದು.
ಸರ್, ಧೋನಿ ರಿಟೈರ್ಮೆಂಟ್ ಕೊಡ್ಬೋದಾ ಈ ಸತಿ ಸಿ ಎಸ್ ಕೆ ಏನಾರು ಗೆದ್ರೆ?
ಮೇ ಬಿ ಕೊಡ್ಬೋದು.
ಸರ್, ನೀವು ಏನು ಹೇಳ್ತೀರಾ RCB ಬಗ್ಗೆ?
ನನಗೆ ಏನು ಹೇಳೋಕ್ಕಿಲ್ಲ, ನಮ್ಮ ಹುಡುಗರೇ ಎಲ್ಲ ಹೇಳ್ಬಿಟ್ರು. ನಾಳೆ ಬರ್ತಡೇ ಐತೆ ನಂದು ಹದಿನೈದನೇ ತಾರೀಕು.
ಸರ್, ನಿಮ್ಮ ಹೆಸರು?
ಚಂದ್ರಕಾಂತ್.
ಚಂದ್ರಕಾಂತ್.
ಚಂದ್ರಕಾಂತ್. ನೋಡಿ, ಚಂದ್ರಕಾಂತ್ ಅವ್ರದ್ದು ನಾಳೆ ಬರ್ತಡೇ ಇದೆ ಅಂತೆ. ನಿಮ್ಮ ಬರ್ತಡೇಗೆ RCB ಏನಾದ್ರು ಗೆದ್ರೆ ಅದೇ ಒಂದು ದೊಡ್ಡ ಸೆಲೆಬ್ರೇಷನ್, ಇಡೀ ಕರ್ನಾಟಕ ಸೆಲೆಬ್ರೇಟ್ ಮಾಡುತ್ತೆ ನಿಮ್ಮ ಬರ್ತಡೇಗೆ.
ಮೊನ್ನೆ ಬರ್ತಡೇ ಸೆಲೆಬ್ರೇಷನ್ ಗೆದ್ರಲ್ಲ. ಆರ್ ಸಿ ಬಿ ಮೊನ್ನೆ ಕೇಕ್ ಮೇಲೆ ಬೇರೆ ಎಲ್ಲ ಹಾಕ್ತವ್ರಣ್ಣ.
ಎಸ್ ಸರ್, ಅದೇ ದೊಡ್ಡ ಗಿಫ್ಟು ಅಂತ ಅಂದ್ಕೊಂಡು ಭಾವಿಸ್ತೀನಿ ನಾನು.
Okay, thank you brothers, thank you.